ಪಾಸ್ಟರ್, ಇವರು ಭಾಗ್ಯಂ ಅಂತ ಹೇಳಿ, ಇವರಿಗೆ ಅಂದ್ರೆ ತಲೆನೋವು ಉಂಟು ಹಾಗೂ blood Clot ಆಗಿದೆ ಹಾಗೂ ಹೊಟ್ಟೆ ನೋವು, ಅಂದ್ರೆ ಪೀರಿಯಡ್ಸ್ ಸಮಯದಲ್ಲಿ ಅವರಿಗೆ ಭಯಂಕರವಾದ ನೋವು ಉಂಟು ಅಂತ ಹೇಳ್ತಾ ಇದ್ದಾರೆ.
ಈಗ ಏನು ಅನುಭವ ಆಗ್ತಿದೆ ನಿಮಗೆ? ತಲೆನೋವು ಉಂಟಾ?
ಈಗ ತಲೆ ನೋವ್ತಾ ಇದೆ.
ಈಗ ನೋಯ್ತಾ ಇದೆ.
ಸೊಂಟ ನೋವು.
ಸೊಂಟ ನೋವು ಅಷ್ಟು ಉಂಟಲ್ಲ. Blood Clot ಆಗಿದೆ ಮತ್ತೆ ಅದಕ್ಕೆ ಟ್ರೀಟ್ಮೆಂಟ್ ಏನಾದ್ರು ಉಂಟಾ?
ಮಾತ್ರೆ ಕೊಟ್ಟಿದ್ದಾರೆ.
ಮಾತ್ರೆ ತಗೊಳ್ತಾ ಇದ್ದೀರಾ?
ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಏನು ಮಾತ್ರೆ ಕೊಟ್ಟಿದ್ರು, ಅದು ಏನು ಸರಿ
ಸರಿಯಾಗಿಲ್ಲ. ಓಕೆ, ಯೇಸು ನಿಮಗೆ ಸೌಖ್ಯ ಕೊಡ್ತಾರೆ ಈಗ, ನಂಬ್ತೀರಲ್ಲ? ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಪೀಠಕ್ಕೆ ಬಂದಿದ್ದೇನೆ. ಭಾಗ್ಯಮ್ಮ ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ನಿನ್ನ ಮೇಲೆ ನಂಬಿಕೆಟ್ಟವರು ಬಂದಿದ್ದಾರೆ. ಅಂದಾಗ ಶಕ್ತಿ ಬಿಟ್ಟು ಹೋಗು. ಪಾ ಪಿಶಾಚೆ, ಔಟ್. ಪಾ ಪಿಶಾಚೆ, ಬಿಡ. ನೇಮ್ ಆಫ್ Jesus, ಬಿಡ ಪಿಶಾಚೆ. ನೋಡಿ, Blood Clot ಬಂದದ್ದು ದುರಾತ್ಮದಿಂದ. 15 ವರ್ಷದಿಂದ Blood Clot ಆಗಿದೆ, ತಲೆ ವೇದನೆ ಬರ್ತಾ ಉಂಟು, ಅವರು ಬಾಡಿ pain ಅನುಭವಿಸ್ತಾ ಇದ್ದಾರೆ. ಮಾತ್ರೆ ಎರಡೆರಡು ಮಾತ್ರೆ ತಗೊಳ್ತಾ ಇದ್ದಾರೆ 15 ವರ್ಷದಿಂದ, ಏನು ಗುಣ ಆಗ್ತಾ ಇಲ್ಲ. ಅದರ ಹಿಂದಿರೋದು ದುರಾತ್ಮ. ನಾನು ಯಾಕೆ ನಿಮಗೆ ಇದನ್ನು ಹೇಳ್ತೇನೆ ಅಂದ್ರೆ, ನಮ್ಮ ಪ್ರತಿಯೊಂದು ರೋಗಗಳ ಹಿಂದೆ ದುರಾತ್ಮಗಳ ಕ್ರಿಯೆ ಇದೆ. In the name of Jesus, Bhagyamma ಸಹೋದರಿ ಗುಣ ಆಗಲಿ, ಅವರ ಒಳಗಿರುವಂಥದ್ದು ಹೊರಗೆ ಬರಲಿ. ಯೇಸು ನಾಮದ ದೇವರಿಗೆ ಸಂಬಂಧ ಪಡೆದಿರುವಂತ, ಅವರ ಶರೀರದಲ್ಲಿ ಸೇರ್ಕೊಂಡಿರುವಂತ ಆ ದುರಾತ್ಮಕ್ಕೆ ಅಪ್ಪಣೆ ಕೊಡ್ತಾನೆ, ಅವರ ಶರೀರ ಬಿಟ್ಟು ಹೊರಗೆ ಬರ್ಲಿಕ್ಕೆ. ಔಟ್! ಏಯ್, ಬಿಟ್ಟೋಗೋ ಪಿಶಾಚೆ, ಬಿಟ್ಟೋಗೋ. ಭಾಗ್ಯಮ್ಮ ಶರೀರದಿಂದ ಹೊರಗೆ ಬಾ. ಯೇಸುವಿನ ನಾಮದ ಅಪ್ಪಣೆ ಕೊಡ್ತಾನೆ. ಭಾಗ್ಯಮ್ಮ ದೇವರ ಮಗು. ಭಾಗ್ಯಮ್ಮ ಯೇಸುವಿನ ರಕ್ತ ತೊಳೆಪಟ್ಟಿದ್ದಾರೆ. ಬಿಟ್ಟೋಗೋ, ಬಿಟ್ಟೋಗೋ, ಬಿಟ್ಟೋಗು. ಹೇಯ್, ಬಿಟ್ಟೋಗು. ಹೊರಗೆ ಬಾ, ಬಾ ಹೊರಗೆ. ಹೊರಗೆ ಬಾ, ಬಾ ಹೊರಗೆ. ಔಟ್! ಕಟ್ಟುವಡಿಲಿ, ಇದು ಕಟ್ಟುವಡಿಲಿ. ಹೊಟ್ಟೆಯಿಂದ ಹೊರಗೆ ಬಾ, ಹೊರಗೆ ಬಾ. ಏಯ್, ಬಾ ಹೊರಗೆ, ಬಾ ಹೊರಗೆ. ಹೊರಗೆ ಬಾ, ಹೊರಗೆ ಬಾ. ನೇಮ್ ಆಫ್ Jesus, ಹೊರಗೆ ಬಾ. ಯೇಸು ನಾಮದ ಅಪ್ಪಣೆ ಕೊಡ್ತೇನೆ, ಹೊರಗೆ ಬಾ, ಹೊರಗೆ ಬಾ. ಪಿಶಾಚಿ, ಹೊರಗೆ ಬಾ. ಏಯ್, ಅಧೀನವಾಗು. ಯೇಸು ನಾಮದಲ್ಲಿ ನೀನು ಅದಕ್ಕೆ ಅಧೀನನಾಗಿದ್ದೀಯಾ. ದುಷ್ಟ ಪಿಶಾಚಿ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನೀನು ನನಗೆ ಅಧೀನನಾಗಿದ್ದೀಯಾ. ಬಿಟ್ಟೋಗೋ, ಬಿಟ್ಟೋಗಿ ಮಗಳನ್ನು. ತಲೆಯಿಂದ ಹೊರಗೆ ಬಾ, ತಲೆ ಒಳಗಿಂದ ಹೊರಗೆ ಬಾ. ಒಟ್ಟ ಬಾ ಹೊರಗೆ, ಬಾ ಹೊರಗೆ. ಹೊರಗೆ ಬಾ. ಔಟ್. ಆ ಕಟ್ಟು ಅಳಿಯಲಿ, ಆ ಕಟ್ಟು ಅಳಿಯಲಿ, ಆ ಮಂತ್ರ ಕಟ್ಟು ಅಳಿಯಲಿ. ತಲೆ ಫ್ರೀ ಆಗಲಿ. ತಲೆ ಕ್ಲಾಟ್ ಎಲ್ಲ ಕ್ಲಿಯರ್ ಆಗಬೇಕು, Blood Clot ಎಲ್ಲ ಕ್ಲಿಯರ್ ಆಗಬೇಕು. ಇರ್ಲಿಕ್ಕಿಲ್ಲ, ಇನ್ನು ಬಿಡುವುದಿಲ್ಲ. ನಾನು ಬೆಂಕಿ ಹಾಕ್ತೇನೆ, ಬೆಂಕಿ, ಅಗ್ನಿ ಸುಟ್ಟಾಕ್ತೇನೆ ಈಗ, ಸುಟ್ಟಾಕ್ತೇನೆ, ಸುಟ್ಟಾಕ್ತೇನೆ ಯೇಸು ನಾಮದಲ್ಲಿ. ಔಟ್. ಹೊರಗೆ ಬಾ, ಹೊರಗೆ ಬಾ. ಐ, ಹೊರಗೆ ಬಾ. ಬಾ ಹೊರಗೆ. ಹೊರಗೆ ಬಾ. ಔಟ್. ಬಾ ಹೊರಗೆ. ನೇಮ್ ಆಫ್ Jesus, ಹೊರಗೆ ಬಾ, ಬಾ ಹೊರಗೆ. ಇರಕ್ಕೂಡದು, ತಿರುಗಿ ಬರಕೂಡದು. ಹೊರಗೆ ಬಾ. ಫ್ರೀ ಆಗಿದ್ದೀರಿ ನೀವು.
ಈಗ ನಿಮ್ಮ ಅನುಭವ ಹೇಳಿ, ಹೇಗಿದೆ ನೋಡಿ ಆರೋಗ್ಯ?
ತಲೆನೋವು, ತಲೆ ಸುತ್ತು.
ಇಲ್ಲ ಅಲ್ಲ? ಓಕೆ, ಪೂರ್ಣ ಫ್ರೀ ಆಗಿದ್ದೀರಿ. ಓಕೆ. ಯೇಸುವೇ, ಸೌಭಾಗ್ಯ ಮತ್ತು ನನಗೆ 15 ವರ್ಷದಿಂದ ಪೀಡಿಸುತ್ತಿದ್ದಂತ ದುರಾತ್ಮನಿಂದ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ.
ಯೇಸುವೆ, ಸೌಭಾಗ್ಯದ ನಮಗೆ 15 ವರ್ಷದಿಂದ ಪೀಡಿಸುತ್ತಿರುವಂಥ ದುರಾತ್ಮನಿಂದ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ.